Welcome back to my channel ನನ್ನ ಸ್ನೇಹಿತರೆ. ಇವತ್ತೇನು ರೆಸಿಪಿ ಅಂತಂದರೆ, ಈ ಚಳಿಗಾಲಕ್ಕೆ ಒಂದೊಳ್ಳೆ ಮೈ ಹೀಟ್ ಮಾಡೋವಂಥ ರೆಸಿಪಿ ಕಣ್ರಿ. ಅದು ಸಹ ನುಗ್ಗೆ ಸೊಪ್ಪಿನ ಸೂಪ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನೊಂದು 5 ಕಡ್ಡಿ, 5ರಿಂದ 6-7 ಕಡ್ಡಿಯಷ್ಟು ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ಒಂದೇ ಒಂದು ಮೀಡಿಯಮ್ ಸೈಜ್ ಟೊಮೊಟೊ, ಒಂದೇ ಒಂದು ಈರುಳ್ಳಿ, ಹಾಗೆ ಇಲ್ಲಿ 1 ಟೀ ಸ್ಪೂನಷ್ಟು ಧನಿಯಾ, ಒಂದು 10-12 ಮೆಣಸು, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಕಾಲು ಟೀ ಸ್ಪೂನಷ್ಟು ಮೆಂತೆ, ಒಂದೆರಡು ಪೀಸು ಶುಂಠಿ, ಒಂದು 6ರಿಂದ 7 ಬೆಳ್ಳುಳ್ಳಿ ಕಣ್ರಿ. ಇವಾಗ ಫಸ್ಟು ಏನು ಮಾಡೋದು ಅಂದರೆ, ಈ ಸೊಪ್ಪನ್ನೆಲ್ಲ ಬಿಡಿಸೋಣ. ಎಲೆ ಎಲೆಯಾಗಿ ಎಲ್ಲ, ಕಡ್ಡಿ ಇದ್ರೂ ಸಹ ಪರವಾಗಿಲ್ಲ. ಫಸ್ಟು ಇದನ್ನು ಕ್ಲೀನ್ ಮಾಡ್ಕೊಳ್ಳೋದು. ನೋಡಿ ಸ್ನೇಹಿತರೆ, ಇವಾಗ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ಕಣ್ರಿ. ನಾನು ಎಲೆ ಎಲೆ ತೊಗೊಂಡಿಲ್ಲ, ಕಡ್ಡಿ ಸಮೇತನೇ ತೊಗೊಂಡಿದ್ದೀನಿ. ಹಾಗೆ ಈ ಕಡ್ಡಿನೂ ಸಹ ಇದರಲ್ಲೇ ಹಾಕ್ತೀನಿ. ಯಾಕೆ ಅಂದರೆ ಈ ಕಡ್ಡಿದು ಸಾರಾಂಶ ಎಲ್ಲ ಬಿಟ್ಕೊಂಡು ಬರಬೇಕು ಇದು. ಹಾಗಾಗಿ ಇದರೊಳಗೇ ನಾನು ಹಾಕ್ತೀನಿ. ಯಾಕೆಂದರೆ ಆಮೇಲಿಂದ ಸಪ್ರೇಟಾಗೂ ಸಹ ತೊಗೋಬೋದು. ನೋಡಿ ಸ್ನೇಹಿತರೆ, ಕಡ್ಡಿ ಎಲ್ಲ ಹೇಗೆ ಹಾಕಿದ್ದೀನಿ. ಇದು ಮೇಲೆ ಇರಲಿ, ಆಮೇಲಿಂದ ಈ ಕಡ್ಡಿ ಮಾತ್ರ ಎತ್ಕೊಳ್ಳೋಣ. ಈಗ ಇದಕ್ಕೆ ನಾನು ಅದು ಸೊಪ್ಪು ಮುಳುಗೋ ಅಷ್ಟು ಮಾತ್ರ ನೀರು ಹಾಕಿರ್ತೇನೆ. ನೋಡಿ ಸ್ನೇಹಿತರೆ, ಇವಾಗ ಸ್ಟವ್ ಹಚ್ಚಿ ಇಟ್ಟಿದ್ದೀನಿ ಕಣ್ರಿ. ಇದು ಒಂದೆರಡು ಕುದಿ ಕುದಿಲಿ. ಅದು ಕುದಿ ಬರೋದ್ರೊಳಗೆ ಸ್ನೇಹಿತರೆ, ಇಲ್ಲಿ ನೋಡಿ, ನಾನು ಧನಿಯಾನೂ ಸ್ವಲ್ಪ ಮೆಂತೆ ಏನು ತೊಗೊಂಡಿದ್ದೆ ಅದೆರಡೂ ಸಹ ಹಾಗೆ ಸ್ವಲ್ಪ ರೋಸ್ಟ್ ಮಾಡ್ಕೊತೀನಿ ವಿತೌಟ್ ಆಯಿಲ್. ನೋಡಿ, ಇಲ್ಲಿ ಸೊಪ್ಪು ಒಂದು ಕುದಿ ಬರ್ತಾ ಇದೆಯಲ್ಲ, ಆವಾಗ ನಾವೇನು ಹೆಚ್ಚಿದ್ವೋ ಆ ಈರುಳ್ಳಿನೂ ಟೊಮೊಟೊ ಎರಡೂ ಸಹ ಹಾಕಿ ಚೆನ್ನಾಗಿ ಬೇಯಿಸೋಣ. ಎಷ್ಟು ಅಂದರೆ ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಇದರಲ್ಲೇ ಬೆಂದೋಗಬೇಕು. ನೋಡಿ ಸ್ನೇಹಿತರೆ, ಹಾಕಿರೋ ನೀರೆಲ್ಲ ಮುಕ್ಕಾಲು ಭಾಗ ಡ್ರೈ ಆಗೋಗಿದೆ ಕಣ್ರಿ. ಹಾಗೆ ಸೊಪ್ಪು ಸಹ ಎಲ್ಲ ನೀಟಾಗಿ ಬೆಂದಿದೆ. ಇವಾಗ ಸ್ಟವ್ ಆಫ್ ಮಾಡಿ ಇದನ್ನು ತಣ್ಣಗಾಗಲಿಕ್ಕೆ ಬಿಡೋಣ. ಹಾಗೆ ನೋಡಿ ಸ್ನೇಹಿತರೆ, ಒಂದು ಮಿಕ್ಸಿ ಜಾರಲ್ಲಿ ನಾವು ಧನಿಯಾ ಮೆಂತೆ ಏನು ಹುರ್ಕೊಂಡಿದ್ವೋ ಅದು, ಹಾಗೆ ಶುಂಠಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಎಲ್ಲದೂ ಸಹ ಒಂದು ಮಿಕ್ಸಿ ಗ್ರೈಂಡರಲ್ಲೇ ಹಾಕ್ಕೊಂಡಿದ್ದೀನಿ. ಹಾಗೆ ಈ ಸೊಪ್ಪಲ್ಲಿ ಏನಿತ್ತು ಈ ಕಡ್ಡಿಗಳು, ಈ ಕಡ್ಡಿಗಳನ್ನು ಸಪ್ರೇಟ್ ಮಾಡ್ಕೊಬಿಡೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಲ್ಲ ಕಡ್ಡಿಗಳನ್ನು ತೆಗ್ದಾಕಿದ್ದೀನಿ ಕಣ್ರಿ. ಹಾಗೆ ಈ ಸೊಪ್ಪೆಲ್ಲ ಏನಿತ್ತು ಆ ಸೊಪ್ಪನ್ನ ಇದೇ ಮಿಕ್ಸಿ ಜಾರೊಳಗೆ ಎಲ್ಲದನ್ನು ಹಾಕ್ಕೊಳ್ಳೋಣ. ಈಗ ಒಂದೊಳ್ಳೆ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ, ಸ್ವಲ್ಪ ನೀರು ಹಾಕ್ಕೊಂಡು.
ನೋಡಿ ಸ್ನೇಹಿತರೆ, ಒಳ್ಳೆ ಘಮ ಕಣ್ರಿ. ಒಂದು ತರ್ತರಿಯಾಗಿ, ತುಂಬ ಪೇಸ್ಟ್ ಅಂದರೆ ತುಂಬಾ ಅಲ್ಲ, ತರ್ತರಿ ಅಂದರೆ ತುಂಬ ತರತರಿನೂ ಅಲ್ಲ. ಈ ಸೂಪ್ ಅಂದರೆ ಬಾಯಿಗೆ ಸಿಗ್ತಾ ಇರಬೇಕು, ಅಷ್ಟು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನೇ ಇದೇ ತಪ್ಪಲೆಗೆ ನಾವೇನು ಬೇಯಿಸ್ಕೊಂಡಿದ್ವೋ ಅದೇ ತಪ್ಪಲೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಒಳ್ಳೆ ರೆಡಿಯಾಗಿದೆ ಕಣ್ರಿ. ಇದನ್ನು ನೀವು ತೆಳು ಬೇಕಾದರೂ ಮಾಡ್ಕೋಬೋದು, ಗಟ್ಟಿ ಬೇಕಾದರೂ ಮಾಡ್ಕೋಬೋದು. ಇದನ್ನು ಮತ್ತೆ ಒಂದೆರಡು ಕುದಿ ಕುದಿಸ್ಕೊಳ್ಳೋಣ. ನಿಮಗೆ ಈ ಸೂಪು ತೆಳು ಬೇಕಾದರೆ ತೆಳು ಮಾಡ್ಕೊಳ್ಳಿ, ಗಟ್ಟಿ ಬೇಕಿದ್ದರೆ ಗಟ್ಟಿ ಮಾಡ್ಕೊಳ್ಳಿ ಸ್ನೇಹಿತರೆ. ಎಷ್ಟು ಜನ ಇದ್ದೀರೋ ಅಷ್ಟು ಕ್ವಾಂಟಿಟಿ ಮೇಲೆ ಮಾಡ್ಕೊಳ್ಳಿ. ನಾನು ಸೂಪ್ ಅನ್ಲಿಕ್ಕೆ ಹೋಗಿ ಸೋಪ್ ಅಂದ್ಬಿಟ್ಟೆ, ಅದಕ್ಕೆ ನಗು ಬಂತು. ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊತೀರಾ ಅಂತ. ನಿಮಗೆ ಉಪ್ಪು ಟೇಸ್ಟಿಗೆ ಎಷ್ಟು ಬೇಕೋ ಉಪ್ಪು ಅಷ್ಟು ಹಾಕ್ಕೊಳ್ಳಿ, ನೋಡಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪನೇ ಸ್ವಲ್ಪ ಒಂದು ಚಿಟಿಕೆ ಆದಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ನಿಮಗೆ ಡೈರೆಕ್ಟಾಗಿ ಹಸಿ ಅರಿಶಿನ ಸಿಗುತ್ತೆ ನೋಡಿ, ಅದು ಸಿಕ್ಕರೂ ಸಹ ತುಂಬಾ ಒಳ್ಳೆಯದು. ಇವಾಗ ಇದು ಒಂದೆರಡು ಕುದಿ ಬರಲಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಒಂದೆರಡು ಕುದಿ ಚೆನ್ನಾಗಿ ಕುದ್ದು ಬರ್ತಾ ಇದೆ ಕಣ್ರಿ. ಈಗ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದಂಥ ಒಂದು ನುಗ್ಗೆ ಸೊಪ್ಪಿನ ಸೂಪ್ ರೆಡಿಯಾಗಿದೆ ಕಣ್ರಿ. ಇದು ಏನಕ್ಕೆ ಒಳ್ಳೆಯದು ಅಂತ ಅಂದರೆ, ಈ ಗೊತ್ತೇ ಇರುತ್ತೆ ಸಾಮಾನ್ಯವಾಗಿ BP, sugar, ಆಮೇಲೆ ಕೋಲ್ಡ್ ಆಗಿದ್ದರೆ ಈ ಸೂಪ್ ತೊಗೊಳ್ಳಿ. ಆಮೇಲೆ ಗಂಟ್ಲು ಥ್ರೋಟ್ ಇನ್ಫೆಕ್ಷನ್ ಆಗಿದ್ದರೆ ಈ ಸೂಪ್ ತೊಗೊಳ್ಳಿ, ಬಿಸಿ ಬಿಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ಪಿತ್ತಕೋಶಕ್ಕೆ ಈ ಸೂಪು ತುಂಬ ಒಳ್ಳೆಯದು ಕಣ್ರಿ. ಇದು final touch-up, last but not least. ತುಪ್ಪ ಬೇಕಿದ್ದರೆ ಹಾಕ್ಕೊಳ್ಳಿ, ಬೆಣ್ಣೆನೂ ಸಹ ಹಾಕ್ಕೋಬೋದು, ತುಂಬ ಒಳ್ಳೆಯದು. ಯಾಕೆಂದರೆ ಇದು ಸ್ವಲ್ಪ ಹೀಟಿನ ಅಂಶ ಇರೋದ್ರಿಂದ ಹಾಗಾಗಿ ಬೆಣ್ಣೆ ಅಥವಾ ತುಪ್ಪನ ಯೂಸ್ ಮಾಡಿದ್ರೂ ಒಳ್ಳೆಯದೇ. ಹಾಗೆ ನನ್ನ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇರೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.